ಹಲೋ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ನಾವೊಂದು ಆ, ಕಾರ್ಕಳ ಸೈ ಸೈಡಿಗೆ ಹೋಗ ಹೊರಡ್ತಾ ಇದ್ದೇವೆ. ಅಲ್ಲಿ ಒಂದು ರಿಸೋರ್ಟು ಓಪನಿಂಗು. ಸೊ ನಾವು ಈಗ ಸಾಯಂಕಾಲದ್ದು ಆರು ಗಂಟೆ ಆಗಿದೆ. ನಾವು ಇಲ್ಲಿಂದ ಆ, ಕಾರ್ಕಳ ಕಡೆಗೆ ನಾವು ಹೊರಡ್ತಾ ಇದ್ದೇವೆ. ಈ ರಿಸೋರ್ಟ್ನ ಬಗ್ಗೆ ನಾವು ನಾವು ಅಲ್ಲಿ ಹೋಗಿ ನಿಮಗೆ ತೋರಿಸ್ತೇವೆ.
ನಮಸ್ಕಾರ ಎಲ್ಲರಿಗೂ, ಗುಡ್ ಈವ್ನಿಂಗ್. ಒಂದು ಸಿಹಿ ಸುದ್ದಿ, ಸುತ್ತಮುತ್ತ ಕಾರ್ಕಳ, ಹೆಬ್ರಿ, ಅಜೇಕಾರ್ ಆ ಕಡೆ ಇದ್ದವರಿಗೆ, ಪ್ಲಸ್ ನಮ್ಮ ರೈಡರ್ಸ್, ಬೈಕ್ ರೈಡರ್ಸ್ನವರಿಗೆ ಸಹ ಒಳ್ಳೆಯ ಸುದ್ದಿ. ಯಾಕೆಂದರೆ ಒಂದು ರಿಸಾರ್ಟ್ ಓಪನ್ ಆಗ್ತಾ ಉಂಟು ಅಜೇಕಾರ್ನ ಹತ್ತಿರ, ಯನವಳೆ ಹತ್ತಿರ. ಅದರ ಫುಲ್ ಡೀಟೇಲ್ಸ್ ನಾವು ಅಲ್ಲಿ ಹೋಗಿ ನಿಮಗೆ ತೋರಿಸ್ತೇವೆ, ದಾರಿಯೆಲ್ಲ ಹೋಗಿ. ಈಗ ನಾವು ಗಾಡಿಯಲ್ಲಿದ್ದೇವೆ, ಈಗ ಹೊರಟಿದ್ದೇವೆ ಅಷ್ಟೇ ನಾವು. ಮತ್ತೆ ಈಗ ಮ್ಯಾಪ್ ಸೆಟ್ ಮಾಡಿದ್ದೇವೆ, ತೋರಿಸಿ, ಮ್ಯಾಪ್ ಸೆಟ್ ಮಾಡಿದ್ದೇವೆ ನಾವು. ಮತ್ತೆ ಈಗ ಮಳೆ ಸಹ ಉಂಟು,
In two hundred meters, turn right.
ಮಳೆ ಸಹ ಉಂಟು ಈಗ. ಈಗ ಸ್ವಲ್ಪ ನಿಂತಿದೆ ಮಳೆ. ನಾವು ದಾರಿಯಲ್ಲೇ ಬೇರೆ ಏನು ನಾವು ಈಗ ವಿಡಿಯೋ ಮಾಡುದಿಲ್ಲ, ಅಲ್ಲಿ ಹೋಗಿ ನಾವು ತೋರಿಸ್ತೇವೆ ನಿಮಗೆ ಎಲ್ಲಿ ಹೋಗಿ ಮುಟ್ಟಿದ್ದೇವೆ ಎಂದು. ಸಿಗುವ. ಆ, ನಾವು ಈಗ ಪುತ್ತಿಗೆ ದೇವಸ್ಥಾನ ಹತ್ತಿರ ಬಂದಿದ್ದೆವು. ಮೊದಲು ನಾವು ಆ ಕಡೆಯಿಂದ ಹೋಗ್ತಿದ್ದೆವು ತುಂಬಾ. ಈಗ ಟರ್ನ್, ಈಗ ಈ ಹೊಸ ಬ್ರಿಡ್ಜ್ ಮಾಡಿದ್ದಾರೆ ಈಗ. ಈಗ ನೋಡಿ ಅಲ್ಲಿ ಪುತ್ತಿಗೆ ತೋರಿಸ್ತಾ ತೋರಿಸಿ ಎದುರುಗಡೆ ಇದು ಇದು ಬ್ರಿಡ್ಜ್ ಮಾಡಿದ್ದಾರೆ ಹೊಸ.
Head northeast, then make a U-turn.
ಮತ್ತೆ ಇದು ದೇವಸ್ಥಾನ ಪುತ್ತಿಗೆದು. ಈಗ ಮಳೆ ಸ್ವಲ್ಪ ನಿಂತು ನಾವು ದಾರಿಯಲ್ಲಿದ್ದೇವೆ. ಹತ್ತಿರ ಹತ್ತಿರ ಮೂಡುಬಿದ್ರೆ ನಾವು ಮುಟ್ಟಿದ್ದೇವೆ. ಇದೆಲ್ಲ ದೇವಸ್ಥಾನದ ಈ ಕಡೆಯಿಂದ ತೋರಿಸಿ ನೋಡಿ, ದೇವಸ್ಥಾನದ ದೃಶ್ಯ ನೋಡಿ. ಹ್ಮ್ ತುಂಬಾ ಹಳೆಯ ದೇವಸ್ಥಾನ ಇದು. ಸಾಕು, ಉದ್ದ ತೆಗಿಬಿಡಿ, ಸಾಕು. ಸ್ಲೈಟ್ ರೈಟ್. ನಾವೀಗ ಹತ್ತಿರ ಬಂದು ಮುಟ್ಟಿದ್ದೇವೆ. ಆಸ್ ಪರ್ ಗೂಗಲ್ ಮ್ಯಾಪ್ ಇಲ್ಲಿಂದ ರೈಟ್ ಹೋಗ್ಲಿಕ್ಕೆ ಹೇಳ್ತಾರೆ, ರೈಟ್ ಅಲ್ಲ? ಹಾ, ಬನ್ನಿ ಹೋಗುವ.
ಹಾಂ, ಇಲ್ಲೊಂದು ಒಳ್ಳೆ ಟೆಂಪಲ್ ಕೂಡ ಇದೆ.
In six hundred meters, your destination will be on the right.
Six hundred ಮೀಟರ್ನಲ್ಲಿ ನಮ್ಮದು ಡೆಸ್ಟಿನೇಷನ್ ಬಂತು. ಆ, ಇಲ್ಲಿ ಹತ್ತಿರ ಕರೆಕ್ಟ್ ಆನ್ ಟೈಮ್ ನಾವು ಮುಟ್ಟಿದ್ದೇವೆ. ಕೆಮ್ಮ ಇದರ ಮ್ಯಾಪ್ನಲ್ಲಿ ಇನ್ನು ಮುನ್ನೂರು ಮೀಟರ್ ಮೇನ್ ರೋಡಿಂದ ಒಂದು ಕಿಲೋಮೀಟರ್ ಉಂಟು ಇಲ್ಲಿ ಒಳಗೆ ಬರಲಿಕ್ಕೆ. ಇದು ಇನ್ನೊಂದು ದೇವಸ್ಥಾನ ಈ ಕಡೆ ಅಲ್ಲ, ಇದು ಸಣ್ಣ ಇದೆ, ಭಜನಾ ಮಂದಿರ ಅಂತ ಇದೆ ಅಲ್ಲ.
ಭಜನಾ ಮಂದಿರ ಆಗಿರ್ಬೋದು.
ಆ, ಇಲ್ಲಿ ಒಂದು ಸಂಕ ಉಂಟಿದೆ.
Your destination is on the right.
ಅದ ರೈಟ್ಸ್ ಓ ಅಲ್ಲಿದೆ.
ರೈಟ್ ರೈಟ್ ಅಂತ ಹೇಳ್ತಾರೆ. ಇದೇನಾ?
ಹ್ಞೂ, ಆಫ್ ರೋಡ್ ಅಲ್ಲ,
ಹಾಂ, ಕಡೆ ಇಲ್ಲ ಇದೆ. ಹಾಂ, ಲೈಟೆಲ್ಲ ಕಾಣ್ತದೆ ಅಲ್ಲಿ. ಹಾಂ, ಇದೆ <laughs> ಬಂತು ನೋಡಿ, ನಾವು ಬಂದಿದ್ದೇವೆ ಹತ್ತಿರ.
ರಿವರ್ ರಾಗ ರೆಸಾರ್ಟ್.
ಆ ಇದು ರಿವರ್ ರಾಗ, ನೀವು ನೋಡ್ತಾ ಇದ್ದೀರಿ. ಈ ರಾಗನ ಹೆಸರಿನಲ್ಲಿ ಇಲ್ಲಿ, ಈ ಶಬ್ದದ ಹೆಸರಿನಲ್ಲಿ ಈ ರಿಸಾರ್ಟ್ ಮಾಡಿದ್ದಾರೆ ಇಲ್ಲಿ. ಈಗ ಕತ್ತಲೆ, ಅಷ್ಟು ಒಳ್ಳೇದು ಕಾಣ್ದಿಲ್ಲ. ಇಲ್ಲಿ ಒಂದು ಸಣ್ಣ ಒಂದು ಒಂದು ಇನಾಗ್ರೇಷನ್, ಒಂದು ಪೂಜೆ ನಡೀತಾ ಉಂಟು ಇವತ್ತು. ಮತ್ತೆ ಈ ರಿಸಾರ್ಟಿನ ಮೇನ್ ಗ್ರ್ಯಾಂಡ್ ಓಪನಿಂಗ್ ಇದೇ ಈ ವರ್ಷದ ಡಿಸೆಂಬರ್ನಲ್ಲಿ ಇವರು ಇಲ್ಲಿ ಇಟ್ಟಿದ್ದಾರೆ. ಇವತ್ತು ಜಸ್ಟ್ ಇದು ನಮಗೆ ಒಂದು ಪೂಜೆ ಮಾಡಿ ಈ ರಿಸಾರ್ಟ್ ಇವತ್ತು ಆರಂಭ ಮಾಡ್ತಾರೆ. ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗ್ತದೆ ಇವತ್ತಿನಿಂದ. ನೀವು ತುಂಬ ಒಳ್ಳೇದುಂಟು ಇಲ್ಲಿ, ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಎಲ್ಲರೂ ಬನ್ನಿ ಇಲ್ಲಿಗೆ, ಆನಂದ ಪಡೆಯಿರಿ, ಇಲ್ಲಿ ಬಂದು ಎಂಜಾಯ್ ಮಾಡಿ. ಸುತ್ತಮುತ್ತಿನ ಕಾರ್ಕಳ, ಹೆಬ್ರಿ, ಅಜೆಕಾರು, ಎರ್ಗಾನ್ ಹೆರ್ಗಾನ್ ಅವರು ಎಲ್ಲ ಈ ಕಡೆ ಬನ್ನಿ. ಮಂಗಳೂರಿನಿಂದ ಬನ್ನಿ, ಉಡುಪಿಯಿಂದ ಸಹ ಬನ್ನಿ, ಎಲ್ಲರೂ ಬನ್ನಿ. ನೀವು ಸಪೋರ್ಟ್ ಮಾಡಿ ಈ ರಿಸಾರ್ಟಿಗೆ. ಈ ಈ ಜಾಗ ನಿಮಗೆ ಯಾರಾದರೂ ನಿಮ್ಮ ಮನೆಯಲ್ಲಿ ಮದುವೆ ಇದ್ದರೆ ಈ ಜಾಗದಲ್ಲಿ ನೀವು ಫಂಕ್ಷನ್ಸ್ ಇಡುವ ಮದರ್ ಮದುವೆ ಆಗಲಿ, ಮತ್ತು ಆ್ಯನಿವರ್ಸರಿ. ಈ ಕಡೆ ಸಮುದ್ರ ಬದಿಯಲ್ಲಿ, ಸಾರಿ ನದಿ, ಸಮುದ್ರ ಅಲ್ಲ ನದಿ. ನೋ ಈ ನೋಡಿ, ಈ ಕಡೆ ನೋಡಿ, ಮತ್ತು ಇದು ಜಾಗ ನೋಡಿ ಇಲ್ಲಿ ಈ ಕಡೆ, ಮತ್ತು ಇದು ರಿಸಾರ್ಟ್ ಈ ಕಡೆ ತುಂಬ ಚೆನ್ನಾಗಿದೆ. ಅಲ್ಲಿ ಒಂದು ಸ್ಟೇಜ್ ಆಗೋದರಲ್ಲಿ ಉಂಟು, ಇಲ್ಲಿ ಎದುರುಗಡೆಯಲ್ಲಿ ಸ್ಟೇಜ್ ಮಾಡ್ತಾರೆ ಫ್ರಂಟ್ನಲ್ಲಿ.
ಉಂಟಾ?
मोगाच्या न्हू समेस्तांकी देव बरें सांज मागता आज. हय तुमकां ओके. हा पळय आज हांगा आतां आमी एक उद्घाटन म्हळ्यार तुमी चिंतूंक पुरो हांगा व्हड व्हडली गेट आसा तशें ना, एक रिसॉर्ट म्हळ्यार ह्याच टायपान आसचें. हांगा एक रिबन दवरिला टोनीची मावशी आनी टोनीचो माव म्हळ्यार अल्फोन्स गोन्साल्वीस. हय आनी हां पॉलीन मेंडोन्सा आनी टोनी निशू आनी हांगा आमकां आड नांव चड आसा, पोपू चड आसा पोपू ही आनी तेजे ಒಟ್ಟು आमचो आजेकारचो पाद्रे आसा. तुमी सांगाता ಒಟ್ಟು मेळोन हे रिबन कट करचे आनी ह्या रिबन कट करतना आमी बरें मागया कित्याक म्हळ्यार एक संस्थो बांदचो आनी ते वाडोवचो बारीक कश्टाचें काम. त्या देखून आमचो समेस्ताचो रिबन कट करता आमचो मोग आसूं दी आनी आमी मोग घेवन आमी मालगाडी ಒಟ್ಟು मेळोन रिबन कट करा. फादर तुमी निशू पुरा हात धर, एक हात धर पुरे. पोपू तूं या आतां आमी पुरा हॉलाक या.
वासुया तो बोरो सोम्यादीन वासुया तो बोरो सोम्यादीन वासुया तो बोरो मोगा परिमिता सो करो. ಅಕ್ಕು ಅಕ್ಕು ಕಸಾಯ್ ವಿಡಿಯೋ ವಿಡಿಯೋ ಯೂಟ್ಯೂಬ್ ಯೂಟ್ಯೂಬ್ ಆಗತ್ತೀರಿ. ನಾಯಿ ಸಹ ಬಂದಿದೆ. ನಾರೇ
आनी ताच्या आदारान आमकां बळवंत करता. तर त्याच देवाचें बेसांव आज आमी ह्या रिसॉर्टाचेर आनी हांगासर जमल्या सर्वांचेर आतां आमी मागया. आतां आमी देवाचें उतर आयकुया. मातेवा आमच्या कर्नाटकांत हायेस्ट पावस जावचो जागो कित्याक आगुंबे हांगा लागसार चड पावस जावचो जागो आनी ह्या जाग्यार तांणी हे रिसॉर्ट बांदून आज फुडें सरता आसतना खंडीत देवाचो आदार आमकां गरज आसा. मुखल्या दिसांनी सर्व कश्ट अनबरांनी विघ्नांनी वायटांनी आमकां राखून आमकां देवान आशिर्वादान बरोवंक देवाच्या आशिर्वादान आतां देवा लागीं मागया. समया आमकां पवित्र कर. नाजरेच्या भगवंत कुटुंबाचे आदर्श घेवन आज आमी आराम करचे हांगासर रिवर रागा म्हळ्यार रिसॉर्ट मागया. ह्या रिसॉर्टाक येवन वेच्या सर्व ट्युरिस्टांचेर देवाचो आशिर्वाद आमी मागया. हांगासर भेट दिल्या हर एक
ತುಮಾಕ आनी जातलो मुझे उदक शेणयलें ये सोमिया.
सत्री आहे कोणाक सत्री हाडू ताका विश्वास. एक मिनिट फादर, सत्री आहे.
एक दिवली आसा, आमी दया करून कुटुंबाचे आनी आमच्या पाद्रा येवन ती दिवली.
चूर अंदर चूर सकयल धरी जा. हा समा.
टोनी, टोनी, तुम्ही
हा तुम्ही तुम्ही या भुरगीं या भुरगीं ए या बसा. Come come. हा correct.
ಹೋಗುವ.
Have you all here and uh, welcome to River Raga. Uh, Uh, well, uh, I don't have a speech tonight, uh, but I just want to uh, share my feelings, uh, talk about the journey of River Raga. Uh, the last week I was um, uh, sending invitation to my friends. So I sent the invitation to one of my friend in Kuwait. So I got a reply back after a few minutes. So the guy said, uh, uh, congratulations, finally it has happened. And then he said, uh, I remember the days like you are talking about this during our lunch hour. So the lunch conversation goes back to fifteen years. So you can assume this dream of River Raga has a long, long way go back. <coughs> So um, when I say it's a, a dream come true, basically there are a lot of people have worked together to make it happen, uh, make it happen. So um, I would like to take a moment to thank you those people uh, who made this dream into reality. So first of all, I would like to thank uh, my papa, my own papa. So uh, I have two solid reasons to, to do this today. The first thing, uh, he gave his beautiful daughter to me. Uh, and uh, yeah, so here comes some smile on my wife's face. Uh, my cousin, um, my brother-in-law Neville told me some time back.
ಇಲ್ಲಿ ಒಟ್ಟಿಗೆ ಆರು ರೂಮ್ಸ್ ಉಂಟು ಇಲ್ಲಿ. ಆಮೇಲೆ ಇದು ಸ್ವಿಮ್ಮಿಂಗ್ ಪೂಲ್ ನೋಡಿ, ಎಷ್ಟು ಒಳ್ಳೇದಾಗಿ ಮಾಡಿದ್ದಾರೆ ನೋಡಿ. ಖಂಡಿತವಾಗಿ ನೀವು ಬನ್ನಿ ಇಲ್ಲಿ, ತುಂಬ ಇದು ಇಲ್ಲಿ ಜಾಗ ನೋಡಿ, ಇಲ್ಲಿ ನಿಲ್ಲಿಕ್ಕೆಲ್ಲ ಸ್ವಿಮ್ಮಿಂಗ್ ಪೂಲಿಂದ ಬನ್ನಿ ನೋಡಿ, ತುಂಬ ಚೆನ್ನಾಗಿದೆ ಅಂತೆ. ಇದು ರಿಸೆಪ್ಷನ್ ಇಲ್ಲಿ ಎದುರುಗಡೆ ನೋಡ್ಬೋದು, ನೋಡ್ತೀರಿ ಇದು ರಿಸೆಪ್ಷನ್. ಮತ್ತು ಸ್ವಲ್ಪ ಇದು ನಮ್ಮ ಡೈನಿಂಗ್ ಡೈನಿಂಗ್ ಸಹ ಉಂಟು ಇಲ್ಲಿ ಊಟ ಮಾಡಲಿಕ್ಕೆ ಇಲ್ಲಿ ಎಲ್ಲ. ರೂಮಿನ ಈ ಕಡೆದು ದೃಶ್ಯ ನೋಡಿ. ಪುನಃ ಈ ಕಡೆ ಸ್ವಿಮ್ಮಿಂಗ್ ಪೂಲ್, ಇಲ್ಲಿ ಸೌಂಡ್ ಸಣ್ಣದೊಂದು ಫೌಂಟೇನ್.
पयल्या सुवातेर हांव हांगा उगडास करून तुजो वता देवादीन तुमी पप्पा आनी मम्मी तुमच्या संगत रावन ते उगडास करता आनी तांकां सत्य मागून आमी आमचे कार्य आमी मुखार सरता.
ನಾನು ಈಗ ರಿವರ್ ರಾಗನಲ್ಲಿ ಇದ್ದೇನೆ. ಈಗ ಈಗ ನಮ್ಮದು ಅಂತಿಮ ಈ ವಿಡಿಯೋ ಮುಗಿಯುವ ಮುಂಚೆ ನಾವು ಕೆಲವು ನಮ್ಮ ಈ ರಿವರ್ ರಾಗ ಏನೆಂದು ನಮ್ಮ ಜೊತೆ ಇದ್ದಾರೆ ಈಗ ಈ ರಿಗರ್ ರಿವರ್ ರಾಗ ನಮ್ಮ ಮಾಲಕರು ನಮ್ಮ ಜೊತೆ ಇದ್ದಾರೆ, ಅವರ ಹತ್ರ ಕೇಳುವ. ಮೇಡಮ್ ನಮಸ್ತೆ.
ನಮಸ್ತೆ.
ಆ, ಈ ರಿವರ್ ರಾಗ ಬಗ್ಗೆ ಸ್ವಲ್ಪ ನಮ್ಮ ದ- ದರ್ಶಕನವರಿಗೆ ಹೇಳ್ತೀರಾ ಏನೆಂದು?
ಓಕೆ, ರಿವರ್ ರಾಗ ಅಂದ್ರೆ it's Indian fusion name. ಅಂದ್ರೆ ರಿವರಿಗೆ ಒಂದು ಸೌಂಡ್ ಉಂಟು, ಒಂದು ರಿದಮ್ ಉಂಟು. ಸೊ ಹಾಗಾಗಿ ಅದು ನಾವು ರಿವರ್ ರಾಗ ಅಂತ ಹೆಸರಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ಏನಂದ್ರೆ, ನಮ್ಮ ಎಮ್ಯುನಿಟೀಸ್ ಬಗ್ಗೆ ಹೇಳ್ಬೇಕಾದ್ರೆ, ನಮ್ಮ ಹತ್ರ ಕರೆಂಟ್ಲಿ ಸಿಕ್ಸ್ ಕಾಟೇಜಸ್ ಉಂಟು, ಡಬಲ್ ಬೆಡ್ ಇದ್ದು ಕಾಟ್ಸ್ ಉಂಟು, ನಿಮಗೆ ಒಳ್ಳೆ ಪೂಲ್ ಉಂಟು. ಹಾಗೆ ನಮ್ಮ ಕುಕ್ ಅವರು ನಿಮಗೆ ಬೇಕಾದಷ್ಟು ಮಹಾರಾಷ್ಟ್ರನು, ನಮ್ದು ಕುಡ್ಲ ಫುಡ್ಡು, ಮತ್ತೆ ನಮ್ಮದು ಸೌತ್ ಇಂಡಿಯನು, ಹಾಗೆ ನಾರ್ತ್ ಇಂಡಿಯನ್ ಎಲ್ಲ ಕ್ಯೂಸಿನು ನಿಮಗೆ ಯಾವುದು ಬೇಕಂತ ನೀವು ಮೊದಲು ಹೇಳಿದರೆ ಸಹ ನಾವು ಅದು ಸಹ ಕೊಡ್ಬೋದು. ಮತ್ತು ನಮ್ಮ ಇದರಲ್ಲಿ ಸ್ಪೆಷಲ್ ಏನಂದರೆ, ನಾವು ಬೆಳಗ್ಗೆದು ಬ್ರೇಕ್ಫಾಸ್ಟು ಹಾಗೆ ಡಿನ್ನರ್ ಸಹ ಕೊಡ್ತಾ ಇದ್ದೀವಿ. ಈಗ ನಿಮಗೆ ಬೇರೆ ಕಡೆ ಎಲ್ಲ ನೋಡಿದರೆ ನಿಮಗೆ ಬರೀ ಬ್ರೇಕ್ಫಾಸ್ಟ್ ಮಾತ್ರ ಕೊಡ್ತಾರೆ. ಆದರೆ ನಾವು ಎಣಿಸ್ತೀವಿ, ನಮ್ಮ ಬಂದ ಕಸ್ಟಮರಿಗೆ ನಾವು we have to serve the best by giving the good breakfast and also the dinner.
ಮತ್ತೆ ನಾನು ಹೇಳುವುದಾದರೆ, ಆ, ಇಲ್ಲಿ ಸುತ್ತಮುತ್ತಿನ ನಮ್ಮ ಆ, ಕಾರ್ಕಳ, ಆಮೇಲೆ ಆ, ನಮ್ಮ ಉಡುಪಿ, ಕುಂದಾಪುರ, ಮಂಗಳೂರು, ಆಗ ಕಾಸರಗೋಡಿನಿಂದ ಸಹ ಇಲ್ಲಿ ಬೈಕ್ ರೈಡರ್ಸ್ನವರು ಇಲ್ಲಿ ಬರ್ಬೋದು. ಅವರಿಗೋಸ್ಕರ ಇಲ್ಲಿ ತುಂಬಾ ಒಳ್ಳೆ ಅರೇಂಜ್ಮೆಂಟ್ ಉಂಟು ನಿಲ್ಲಿಕ್ಕೆ. ಒಂದು ಹತ್ತು ಹನ್ನೊಂದು ಹನ್ನೊಂದು ಹನ್ನೆರಡು ಜನರ ಗ್ರೂಪ್ ಅಂದರೆ ಉಂಟಲ್ಲ, ಒಳ್ಳೆ ಅರೇಂಜ್ಮೆಂಟ್ ಉಂಟು. ನೀವು ವಿಡಿಯೋದಲ್ಲಿ ನೋಡಿರ್ಬೋದು ಇದರಲ್ಲಿ ರೂಮ್ನ ಹೇಗೆ ಉಂಟಂದು. ನಾವೆಲ್ಲ ಇಲ್ಲಿ ಇವರೇ ಎಲ್ಲ ಇದು ನಮ್ಮ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾರೆ. ಸೊ ಹಾಗೇನೆ ನೀವು ಈ ರಾಗ ಉಂಟು ಈಗ ಸಹ ಕೆಳಗಿಂದ ಕೇಳ್ಬೋದು ಅಲ್ಲಿಂದ ರಿವರ್ ಆಗಿದ್ದು ಶಬ್ದ. ಇಲ್ಲಿ ಏನು ರಿವರ್ ಅಂದ್ರೆ ಹತ್ತಿರ ಇದು ಇಲ್ಲಿ ನದಿ ಉಂಟು ಅಲ್ಲಿ. ನಾನೇ ಹೋಗಿ ಅಲ್ಲಿ ನಾ ಇದು ಮಾಡಿ ನಾವು, ಯಾಕಂದ್ರೆ ನಾವು ಇಲ್ಲಿ ಸಾಯಂಕಾಲ ಬಂದದ್ದು, ಅಷ್ಟು ಬೆಳಕಿರ್ಲಿಲ್ಲ ಇಲ್ಲಿ ಬರುವಾಗ ನಾವು. ಸೊ ಆಂಬಿಯನ್ಸ್ ಒಳ್ಳೇದುಂಟು ಇಲ್ಲಿ. ನೀವು ಬಂದರೆ ಉಂಟು ರಿಯಲ್ ಎಂಜಾಯ್ ಮಾಡ್ತೀರಿ.
ಹಾಂ ರೆ ಹಾಂ.
Okay, ನಮ್ಮ ಹತ್ರ ಬೇರೆ ಸೌಲಭ್ಯ ಅಂದರೆ ಫೈರ್ ಪ್ಲೇಸ್ ಉಂಟು. ಹಾಗಾಗಿ ಮಕ್ಕಳಿಗಂತ ಒಂದು ಸ್ಮಾಲ್ ಪೆಟ್ ಝೂ ಮಾಡಿದ್ದೀವಿ. ಮತ್ತೆ ಫ್ಯೂಚರಿಗೆ ನಾವೊಂದು ಮೂರು ನಾಲ್ಕು ತಿಂಗಳು ಬಿಟ್ಟು ಆ, ನಮ್ಮ ಹತ್ರ ಒಳ್ಳೆ ನದಿ ಉಂಟು. ಸೊ ನಾವಲ್ಲಿ ಕಾಯಾಕಿಂಗ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಪರ್ಮಿಷನ್ಸಿಗೆ, ಅಪ್ರೂವಲ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ. ಆ, ಅದು ಬಿಟ್ಟು ಮತ್ತೆ ನೆಕ್ಸ್ಟ್ ಏನಂದರೆ, ನಮ್ಮ ಹತ್ರ ಒಂದು ದೊಡ್ಡ ಲಾನ್ ಏರಿಯಾ ಉಂಟು. ನಿಮಗೆ ಓಪನ್ ಓಪನ್ ಗ್ರೌಂಡ್ ವೆಡ್ಡಿಂಗ್ಸು, ಹಾಗಾಗಿ ಪ್ರೀ ವೆಡ್ಡಿಂಗ್ ಶೂಟ್ಸು, ನಿಮಗೆ ಏನಾದರೂ ಅಂದರೆ ಮಕ್ಕಳ ಬರ್ಡೇ ಪಾರ್ಟಿ, ಗೆಟ್ ಟುಗೆದರ್ಸ್, ಗ್ಯಾದರಿಂಗ್ಸ್ ಮತ್ತು ಫೋಟೋ ಶೂಟ್ಸಿಗೆ it's the one of the best place for the because the towards the nature, and River Raga is all about the nature. Very soon we are going to open our uh, booking dot com as well as Airbnb, the op- online marketplace where you can reach out to us very easily and uh, so that we don't miss out on anything. And uh, you can also follow this uh, YouTube channel and also subscribe them and also follow them. Thank you so much.
ಆ, ಈ- ಈಗ ನಮ್ಮ ಮೇಡಮ್ ರಿವರ್ ಆಗೆ ಬಗ್ಗೆ ಅವರು ಹೇಳಿದರು. ಆ, ಅವರ ಇನ್ಸ್ಟಾಗ್ರಾಮ್ ಪೇಜ್ ಉಂಟು ಮತ್ತು ಬುಕಿಂಗ್ ಡಾಟ್ ಕಾಮ್ನಲ್ಲಿ ಬೇಗನೆ ಅವರು ಬುಕಿಂಗ್ ಬಗ್ಗೆ ಬರ್ತದೆ. ಈಗ ನಾವು ಹೊರಡುವ ಸಮಯ ಆಯಿತು. ನಾವು ಈಗ ಈ ವಿಡಿಯೋನ ಬೇಗ ಮುಗಿಸ್ತೇವೆ. ಎಲ್ಲರಿಗೂ good night. Okay, stay safe.